ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಹರ್ಷವರ್ಧನ್ ಸಜ್ಜನ್ ಅಂತ ಅನ್ಕೊಂಡು. ನಂದೂರು ಅಮೀನಗಡ ಊರು, ಹುನಗುಂದ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಇವತ್ತಿನ ಈ ವಿಡಿಯೋ ಮಾಡೋದಕ್ಕೆ ಏನಪ್ಪಾ ಅಂತಂದ್ರೆ, ನಂದು ಪ್ಲಾಂಟೇಶನ್ ಬಂದ್ಬಿಟ್ಟು ಬನಾನಾ ಹೌಸ್ನಿಂದ ನನ್ನ ಪ್ಲಾಂಟ್ಸ್ಗಳನ್ನ ತೊಗೊಂಡು ಬಂದಿದ್ದೀನಿ. ನಂದು ಲ್ಯಾಂಡ್ ಬಂದ್ಬಿಟ್ಟು ಕಲ್ಲು ಕಲ್ಲು ಇರುವಂತ ಲ್ಯಾಂಡ್ ನಂದು ಪೂರ. ಇದ್ರೊಳಗಡೆ ನಾನು ಒಟ್ಟ ಬಾಳೆ ಕೃಷಿ ಮಾಡಿದ್ದು 6 ಎಕರೆದಲ್ಲಿ ಬಾಳೆ ಕೃಷಿ ಮಾಡಿದ್ದೀನಿ. ಎಕರೆಗೆ 1500 ಗಿಡಗಳನ್ನು ಕೂಡುವಂಗೆ ಮಾಡಿದ್ದೀನಿ. ಅಂದ್ರೆ ಸಾಲಿಂದ ಸಾಲಿಗೆ 6 ಫೂಟು, ಗಿಡದಿಂದ ಗಿಡಕ್ಕೆ 5 ಫೂಟ್ಗಳನ್ನು ಕೂಡಿಸಿದ್ದೀನಿ. ಹಿಂಗೆ ನಂದು 6 ಎಕರೆ ಜಮೀನು ಐತಿ. ಅಂದ್ರೆ ಒಟ್ಟಿನಾಗ ಇರುವಂತ ನಂದು ಪ್ಲಾಂಟ್ಸ್ಗಳನ್ನ ಕಂಪೇರ್ ಮಾಡಿದ್ರೆ 7400 ನಂದು ಟೋಟಲ್ ಪ್ಲಾಂಟ್ಸ್. ಆ ಪ್ಲಾಂಟ್ಸ್ ಇವತ್ತು ಪ್ಲಾಂಟೇಶನ್ ಮಾಡಿದ ದಿನದಿಂದ ಇವತ್ತಿಗೆ ನಂದು 11ನೇ ತಿಂಗಳ ರನ್ನಿಂಗ್ ಐತಿ. 11 ತಿಂಗಳೊಳಗೆ ನೀವು ಈ ಗಿಡಗಳನ್ನ ನೋಡ್ಬೋದು. ಆನ್ ಎವರೇಜ್ ನನಗೆ 27ರಿಂದ 28 ಕೆಜಿ ಮಟ್ಟ ನನಗೆ ಕಾಣಾಕತ್ತೈತಿ.